ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್, ನಾನು ಪ್ರಭುದೇವ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ ಬನ್ನಿ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣ, ಘಟನಾ ಸ್ಥಳದಲ್ಲಿ NSG ತಂಡದಿಂದ ಶೋಧ ಕಾರ್ಯ, ಮತ್ತೊಂದು ಬ್ಲಾಕ್ ಬಾಕ್ಸ್ಗಾಗಿ ಕಾರ್ಯಾಚರಣೆ. ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಕೇಸ್ ಸಚಿವ ರಾಮ್ ಮೋಹನ್ ನಾಯ್ಡು ನೇತೃತ್ವದಲ್ಲಿ ಸಭೆ, ವಾಯುಯಾನ ವಲಯದ ಸುರಕ್ಷತೆ ಸಂಬಂಧ ಚರ್ಚೆ. ಇರಾನ್ ಮತ್ತು ಇಸ್ರೇಲ್ ನಡುವೆ ತೀವ್ರ ಸಂಘರ್ಷ, ಇರಾನ್ ಮೇಲಿನ ಅಟ್ಯಾಕ್ಗೆ ರಷ್ಯಾ ಖಂಡನೆ, ದಾಳಿ ನಿಲ್ಲಿಸುವಂತೆ ಇಸ್ರೇಲ್ಗೆ ಪುಟಿನ್ ಆಗ್ರಹ. ಮಂಗಳೂರಲ್ಲಿ ಕೋಮು ನಿಗ್ರಹ ದಳಕ್ಕೆ ಚಾಲನೆ, ಹಿಂದೂ ಕಾರ್ಯಕರ್ತರನ್ನ ಹೆದರಿಸಲು ಷಡ್ಯಂತ್ರ, ಸರ್ಕಾರದ ದಬ್ಬಾಳಿಕೆಗೆ ಹೆದರಲ್ಲ ಎಂದು ವಿಜಯೇಂದ್ರ ಕಿಡಿ. ರಾಜ್ಯ ಸರ್ಕಾರದಿಂದ ಶ್ರೀಗಂಧ ಬೆಳೆಗಾರರಿಗೆ ಅನ್ಯಾಯ, ಮೈಸೂರು ಸ್ಯಾಂಡಲ್ ಸೋಪ್ ಕಚೇರಿ ಎದುರು ರೈತರ ಪ್ರೊಟೆಸ್ಟ್, ಬೆಲೆ ಏರಿಕೆ ಮಾಡದಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆ.